ಇತ್ತೀಚೆಗೆ ಅಗಲಿದ ಹಿರಿಯ ಸಾಹಿತಿ ವಿಷ್ಣು ನಾಯ್ಕರಿಗೆ ನುಡಿನಮನ ಸಲ್ಲಿಸುವ ಕಾರ್ಯಕ್ರಮ ದಾಂಡೇಲಿಯ ಸಾಹಿತ್ಯ ಭವನದಲ್ಲಿ ನಡೆಯಿತು. ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಹಾಗೂ ದಾಂಡೇಲಿ ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ತಿನ ವತಿಯಿಂದ ಹಮ್ಮಿಕೊಂಡ ನುಡಿನಮನ ಸಲ್ಲಿಸುವ ಸಭೆಯಲ್ಲಿ ವಿಷ್ಣು ನಾಯ್ಕರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ ಮೌನ ಆಚರಿಸಲಾಯಿತು. ನಂತರ ಹಿರಿಯರಾದ ಬಾಪಟ್ಟ ಶ್ರೀವತ್ಸ, ಎಂಆರ್ ನಾಯ್ಕ, ಬಿಎ ನಾಗಶೆಟ್ಟಿಕೊಪ್ಪ, ಸಾಹಿತಿಗಳಾದ ಪ್ರವೀಣ್ ನಾಯ್ಕ ಹಿಚಗಡ, ಜಿಎಸ್ ಹೆಗಡೆ, ನಾಗರಿಕ ಗಾಂವ್ಕರ್, ಭೀಮಾಶಂಕರ್ ಅಜನಾಳ, ವೆಂಕಪ್ಪ ಗಾಂವ್ಕರ್, ಎನ್ಆರ್ ನಾಯ್ಕ್, ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾಧ್ಯಕ್ಷ ಬಿಎನ್ ವಾಸರೆ, ಜಿಲ್ಲಾ ಕೋಶಾಧ್ಯಕ್ಷ ಮುರ್ತುಜಾ ಹುಸೇನ್ ಆನೆಹೊಸೂರ್, ದಾಂಡೇಲಿ ತಾಲೂಕಾ ಘಟಕದ ಅಧ್ಯಕ್ಷ ನಾರಾಯಣ್ ನಾಯ್ಕ್, ಗೌರವ ಕಾರ್ಯದರ್ಶಿ ಪ್ರವೀಣ್ ನಾಯ್ಕ್ ಇತರರು ಮಾತನಾಡಿ ನುಡಿ ನಮನ ಸಲ್ಲಿಸಿದರು. ವಿಷ್ಣು ನಾಯ್ಕರ ಸಾಹಿತ್ಯ, ಕಾವ್ಯ, ರಂಗಭೂಮಿ, ರೈತ ಹೋರಾಟ, ಮಹಿಳಾ ಪರ ಧ್ವನಿ, ಅವರ ಶಿಕ್ಷಕ ವೃತ್ತಿ ಸೇರಿದಂತೆ ಅವರ ಒಟ್ಟು ಬದುಕಿನ ಬಗ್ಗೆ ಮಾತನಾಡಿದ ಅವರ ಒಡನಾಡಿಗಳು, ವಿಷ್ಣು ನಾಯ್ಕರು ಈ ಜಿಲ್ಲೆಯ ಸಾಂಸ್ಕೃತಿಕ ವ್ಯಕ್ತಿಯಾಗಿದ್ದರು. ನಾಡಿನಾದ್ಯಂತ ಹೆಸರು ಮಾಡಿದಂತಹ ಮಹನೀಯರಾಗಿದ್ದರು. ಇದೆಲ್ಲದಕ್ಕಿಂತ ಹೆಚ್ಚಾಗಿ ಅವರೊಬ್ಬ ಮಾನವೀಯ ಸಂಬಂಧದ ಜೀವಿಯಾಗಿದ್ದರು ಎಂದರು.
ಭಯಂಕರ ಒಂದು ಕ್ರಿಯೇಟಿವಿಟಿ ಭಯಂಕರ ಇತ್ತು ಅವರು. ಅವ್ರದ್ದು ಒಂದು ಸ್ಟಿರಿಯೋಫೋನಿಕ್ ಸೌಂಡ್ನಲ್ಲಿ ಅವರು ನಮಗೆ ಎಷ್ಟು ಚಂದ ಮಾಡಿ ಕಲಿಸಿದ್ರು ಕನ್ನಡ ಪಾಠ ಎಲ್ಲ. ಇದು ನಾವು ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ಮತ್ತು ಶಾಲೆಯಲ್ಲಿ, ಜನತಾ ವಿದ್ಯಾಲಯದಲ್ಲಿ ವಿವಿಧ ನಮೂನೆಯ ಚಟುವಟಿಕೆಗಳನ್ನೆಲ್ಲ ಆ ಕಾಲದಲ್ಲಿ ಅವರು ಪ್ರಾರಂಭ ಮಾಡಿದರು. ಇಷ್ಟು ದೊಡ್ಡ ಸ್ಕೂಲ್ ಇಲ್ಲಾಗಿತ್ತು ಅವಾಗ ಅರವತ್ತನೇ ದಶಕದಲ್ಲಿ. ಆವಾಗ ವಿವಿಧ ನಮೂನೆಯ ಚಟುವಟಿಕೆಗಳು, ಸ್ಪೋರ್ಟ್ಸ್ ಆಗಲಿ, ಕಡೆಗೆ ನಾಟಕ ಇರಲಿ, ಅವರು ಎನ್ ಸಿ ಸಿ ಕಮಾಂಡರ್ ಸಹ ಇದ್ದರು. ನಮಗೆ ಎನ್ ಸಿ ಸಿ ಎಲ್ಲ ಕಲಿಸಿದವರು ಅವರು. ಒಂದು ಒಳ್ಳೆಯ ಕಾಲ ಕಾಲಕ್ಕೆ ಒಳ್ಳೆಯ ಅಡ್ವೈಸನ್ನು ಕೊಟ್ಕೊಂಡು ನಮಗೆ ಒಂದು ಉತ್ತಮ ರೀತಿಯಲ್ಲಿ ಮಾರ್ಗದರ್ಶನವನ್ನು ನೀಡ್ತಿದ್ರು.
ಅದರಲ್ಲಿ ಅವರು ಒಂದು ನಮಗೆಲ್ಲ ಅಂದರೆ ಮಹಿಳಾ ದೌರ್ಜನ್ಯದ ಬಗ್ಗೆ ಮತ್ತು ಸಾಮಾಜಿಕ ಅಸಮಾನತೆಯ ಬಗ್ಗೆ ಒಂದು ಒಳ್ಳೆಯ ನಾಟಕವನ್ನು ಅವತ್ತು ಆಡಿ ತೋರಿಸಿದರು. ಅವತ್ತಿಂದ ನನಗೆ ಸ್ವಲ್ಪ ಅವ್ರ ಬಗ್ಗೆ, ನನಗೆ ಓದು ಬರಹ ಅಥವಾ ಕವಿತೆ ಇದ್ರ ಬಗ್ಗೆಲ್ಲ ನಮ್ಮ ಮನೆಗಳಲ್ಲಿ ಅಂತಹ ಅಭ್ಯಾಸವನ್ನು ಕಲಿಸ್ತಾರೆ, ಶಿಕ್ಷಣವನ್ನು ಕೊಡ್ತಾರೆ. ಆದರೆ ಅಕ್ಷರದ ಸಾಂಗತ್ಯವನ್ನು ಮೂಡಿಸುವಂಥದ್ದು ಹೆಚ್ಚು ಕಡಿಮೆ ನಾನು ನಂತರವೇ ಕಲ್ತ್ಕೊಂಡಿದ್ದು. ಆ ಏಳನೇ ಕ್ಲಾಸಿನವರೆಗೂ ನಮ್ಗೆ ಅಂತಹ ಅದ್ರ ಬಗ್ಗೆ ಆಸಕ್ತಿ ಆಗಲಿ ಅಥವಾ ಹಾಗೆ ಕಲಿಬೇಕು, ಕವಿತೆಗಳನ್ನ ಬರಿಬೇಕು ಅನ್ನುವಂಥದ್ದಾಗಲಿ ನಮಗೆಲ್ಲ ಇರಲಿಲ್ಲ. ಆದರೆ ಯಾವಾಗ ಅವರು ನಮ್ಮ ಸರ್ ಅವರ ಒಂದು ಸಂಕಲನ ಬಂತೋ, ಅವರು ನಮಗೆಲ್ಲರಿಗೂ ಕೂಡ ಒಂದು ಉಚಿತವಾಗಿ ಒಂದು ಪ್ರತಿಯನ್ನು ಕೊಟ್ಟರು. ಆಮೇಲೆ ವಿಷ್ಣು ನಾಯಕರ ಪ್ರಭಾವವನ್ನು ನಾವು ಆವತ್ತು ಅಂದ್ಕೊಂಡು, ಆವಾಗಿನಿಂದ ನನ್ನ ಕಾವ್ಯದ ಮಾರ್ಗದಲ್ಲಿ ಅವರದ್ದು ಒಂದು ಒಂದು ಹೇಳ್ತೀವಲ್ಲ ನಾವೊಂದು ಯಾರೋ ಏನಾದರೂ ಒಂದು.
ಈ ಸಂದರ್ಭದಲ್ಲಿ ಪ್ರಮುಖರಾದ ದುಂಡಪ್ಪ ಗೂಳೂರು, ಸುಧಾಕರ್ ಶೆಟ್ಟಿ, ನರೇಶ್ ನಾಯ್ಕ್, ಕೀರ್ತಿ ಗಾಂವ್ಕರ್, ಮೋಹನ್ ಖಲವಾಯಿ, ಡಿ ಸ್ಯಾಮಸನ್, ಫಿರೋಜ್ ಪಿರ್ಜಾದೆ, ಎಸ್ಎಸ್ ಹಿರೇಮಠ, ಹನುಮಂತ ಕಾರ್ಕಿ, ಗಿರೀಶ್ ಶಿರೋಡ್ಕರ್, ಜಲಜಾ ವಾಸರೆ ಮುಂತಾದವರು ಇದ್ದರು. Canara Plus News, Dandeli.